ಹಾಯ್, ಹಲೋ, ನಮಸ್ಕಾರ ನನ್ನೆಲ್ಲ ರೈತ ಬಾಂಧವರಿಗೂ ಕೂಡ. ನೋಡಿ, ಇವತ್ತಿನ ಶುಂಠಿ ಬೆಲೆ ನೋಡ್ತಾ ಹೋಗೋಣ. ಹಳೆಯ ಶುಂಠಿಯ ಜೊತೆಗೆ ಹೊಸ ಶುಂಠಿಯ ರೇಟ್ ಕೂಡ ಏನಾಗಿದೆ ಅಂತ ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ನೋಡಿ, ಇಂದಿನ ಶುಂಠಿ ಬೆಲೆ ನೋಡೋದಕ್ಕಿಂತ ಮುಂಚಿತವಾಗಿ ಯಾವ ಜಿಲ್ಲೆಯಲ್ಲಿ ಏನು ರೇಟ್ ಇದೆ ಅಂತ ನೋಡೋದಕ್ಕಿಂತ ಮುಂಚಿತವಾಗಿ ನೋಡಿ ಫ್ರೆಂಡ್ಸ್, ಪ್ರತಿಯೊಂದು ಜಿಲ್ಲೆಯಲ್ಲಿ ಅಂತಂದರೆ ಶಿವಮೊಗ್ಗ, ಹಾಸನ, ಮೈಸೂರು, ಬೆಂಗಳೂರು ಮುಂತಾದ ಜಿಲ್ಲೆಯಲ್ಲಿ ರೇಟ್ ಏನಿದೆ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನೋಡಿ, ಶಿವಮೊಗ್ಗ ಮಾರ್ಕೆಟ್ನಲ್ಲಿ ಇವತ್ತಿನ ರೇಟ್ ಏನಾಗಿದೆ ಅಂತ ನೋಡ್ತಾ ಹೋದರೆ ನೋಡಿ, ರೆಗೋಡಿ ಮತ್ತು ಹಿಮಾಚಲ ಜಿಂಜರ್ ಅಂತ ಎರಡು ರೀತಿಯ ತಳಿಗಳನ್ನು ಕಾಣ್ಬೋದು. ರೆಗೋಡಿ Ginger rate ನೋಡ್ತಾ ಹೋಗೋಣ, ಇವತ್ತಿನ ಬೆಲೆ ಏನಾಗಿದೆ ಅಂತ. ನೋಡಿ, ಪ್ರತಿ ಕೆ ಜಿಗೆ ಬಂದುಬಿಟ್ಟು 50 ರೂಪಾಯಿಂದ ಹಿಡಿದು 51 ರೂಪಾಯಿ. ಸಾರಿ ಫ್ರೆಂಡ್ಸ್, ನೋಡಿ, ನಿನ್ನೆಗಿಂತ ಮತ್ತೆ ಡೌನ್ ಆಗಿದೆ ಅಂತಲೇ ಹೇಳ್ಬೋದು ರೇಟು. ಇದಕ್ಕೆ ಕಾರಣ ಬಂದುಬಿಟ್ಟು ನೋಡಿ, ಪ್ರತಿ 60 ಕೆ ಜಿಗೆ 3000 ರೂಪಾಯಿಂದ ಹಿಡಿದು 3100 ರೂಪಾಯಿವರೆಗೂ ಕೂಡ ಆಗಿದೆ. ಪ್ರತಿ ಕ್ವಿಂಟಲ್ಗೆ ನೋಡ್ತಾ ಹೋದರೆ ನೋಡಿ, ಪ್ರತಿ ಕ್ವಿಂಟಲ್ಗೆ 5000 ರೂಪಾಯಿಂದ ಹಿಡಿದು 5100 ರೂಪಾಯಿ. ಅತಿಯಾದ ಮಳೆ ಆಗುತ್ತಿರುವ ಕಾರಣವಾಗಿ ಈ ರೇಟ್ ಡೌನ್ ಆಗಿದೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಹಿಮಾಚಲ Ginger rate ನೋಡ್ತಾ ಹೋಗೋಣ. ಹಿಮಾಚಲ Ginger rate ಬಂದುಬಿಟ್ಟು 60 ರೂಪಾಯಿಂದ ಹಿಡಿದು 62 ರೂಪಾಯಿ ಪ್ರತಿ ಕೆ ಜಿಗೆ ನಡೆದಿದ್ರೆ, ಪ್ರತಿ 60 ಕೆ ಜಿಗೆ ಬಂದುಬಿಟ್ಟು ನೋಡ್ತಾ ಹೋಗೋಣ ರೇಟ್ ಏನಾಗಿದೆ ಇವತ್ತಿನ ರೇಟ್ ಅಂತ. ನೋಡಿ, ಪ್ರತಿ 60 ಕೆ ಜಿಗೆ ಬಂದುಬಿಟ್ಟು ನಿಮಗೆ 3600 ರೂಪಾಯಿಂದ ಹಿಡಿದು 700 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ. ಅದೇ ಪ್ರತಿ ಕ್ವಿಂಟಲ್ಗೆ ರೇಟ್ ನೋಡ್ತಾ ಹೋದರೆ ಏನಾಗಿದೆ ನೋಡಿ ಫ್ರೆಂಡ್ಸ್, ಪ್ರತಿ ಕ್ವಿಂಟಲ್ಗೆ ಬಂದ್ಬಿಟ್ಟು 6000 ರೂಪಾಯಿವರೆಗೂ ಕೂಡ ನಡೆದಿದೆ. ಹೆಚ್ಚು ಕಡಿಮೆ 6100 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ಅಂತ ನನಗೆ ಮಾಹಿತಿ ಬಂದಿದೆ. ಅದೇ ರೀತಿಯಾಗಿ ಶಿವಮೊಗ್ಗದಲ್ಲಿ ಹೊಸ ಶುಂಠಿಯ ಬೆಲೆ ಕೂಡ ರೈತರು ಕೂಡ ತಿಳಿಸ್ಕೊಡಿ ಅಂತ ಕೇಳ್ತಿದ್ರು. ಮೊನ್ನೆಯ ರೇಟ್ ಮತ್ತೆ ಕಂಟಿನ್ಯೂ ಆಗಿದ್ದು ನೋಡಿ ಫ್ರೆಂಡ್ಸ್, ಹೆಚ್ಚು ಕಡಿಮೆ ಅಂತಂದರೆ 1800 ರೂಪಾಯಿಂದ ಹಿಡಿದು 1900 ರೂಪಾಯಿವರೆಗೂ ಕೂಡ ನಡೆದಿದೆ. ಸೇಮ್ ರೇಟ್ ಅಂತಲೇ ಹೇಳ್ಬೋದು. ಸಾಗರ್ ಜಿಂಜರ್ ಟ್ರೇಡರ್ಸ್ ಎಂಬುದು ಒಂದು ಒಳ್ಳೆ ಟ್ರೇಡಿಂಗ್ ಕಂಪ್ನಿ, ಬೆಸ್ಟ್ ಅಂತಲೇ ಹೇಳ್ಬೋದು. ಶಿವಮೊಗ್ಗದಲ್ಲಿರುವುದು ಇದು ಸಾಗರ್ ಜಿಂಜರ್ ಟ್ರೇಡರ್ಸ್ ಎಂಬುದು. ಇವರ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಶುಂಠಿಯನ್ನು ಸೆಲ್ ಮಾಡಬೇಕಿದ್ರೆ ಬೆಸ್ಟ್ ಅಂತಲೇ ಹೇಳ್ಬೋದು. ಕಾಂಟ್ಯಾಕ್ಟ್ ಮಾಡಿ ಸೆಲ್ ಮಾಡಿ. ಅದೇ ರೀತಿಯಾಗಿ 2 ಗಂಟೆಯ ನಂತರ ಇವರಿಗೆ ಕಾಂಟ್ಯಾಕ್ಟ್ ಮಾಡಿದರೆ ಖಂಡಿತ ರೆಸ್ಪಾನ್ಸ್ ಮಾಡ್ತಾರೆ. ಅದೇ ಬೆಂಗಳೂರು ಮಾರ್ಕೆಟ್ನಲ್ಲಿ ನೋಡ್ತಾ ಹೋಗೋಣ. ಬೆಂಗಳೂರು ಮಾರ್ಕೆಟ್ನಲ್ಲಿ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ 28 ರೂಪಾಯಿಂದ ಹಿಡಿದು 61 ರೂಪಾಯಿವರೆಗೂ ಕೂಡ ಇವತ್ತಿನ ಮಾರ್ಕೆಟ್ ಆಗಿದೆ. ನಿನ್ನೆಗಿಂತ ಮತ್ತೆ ಡೌನ್ ಆಗಿದೆ ರೇಟ್ ಅಂತಲೇ ಹೇಳ್ಬೋದು. ಪ್ರತಿ 100 ಕೆಜಿ ಅಥವಾ ಕ್ವಿಂಟಲ್ಗೆ ಬಂದ್ಬಿಟ್ಟು 3200 ರೂಪಾಯಿಂದ, ಚಿಕ್ಕದು ಇದ್ದರೆ ಚೆನ್ನಾಗಿದ್ದರೆ 6100 ರೂಪಾಯಿವರೆಗೂ ಕೂಡ ಇವತ್ತಿನ ಮಾರ್ಕೆಟ್ ಪ್ರೈಸ್ ಆಗಿದೆ. ಅದೇ ಹಾಸನದಲ್ಲಿ ನೋಡ್ತಾ ಹೋಗೋಣ. ಹಾಸನದಲ್ಲಿ 14 ರೂಪಾಯಿಂದ ಪ್ರಾರಂಭವಾಗಿ 50 ರೂಪಾಯಿ, 52 ರೂಪಾಯಿ ಶುಂಠಿ ಮೇಲೆ ಡಿಪೆಂಡ್ ಆಗಿರುತ್ತೆ ನೋಡಿ. ಅದೇ ಪ್ರತಿ 60 ಕೆ ಜಿಗೆ 2900 ರೂಪಾಯಿಂದ ಹಿಡಿದು ಹೆಚ್ಚು ಕಡಿಮೆ 3100 ರೂಪಾಯಿವರೆಗೂ ಕೂಡ ಆಗಿದೆ. ಅದೇ ನ್ಯೂ ಶುಂಠಿ ಅಥವಾ ಹೊಸ ಶುಂಠಿಯ ಬೆಲೆ ಬಂದ್ಬಿಟ್ಟು 1500 ರೂಪಾಯಿಂದ ಹಿಡಿದು 1600 ರೂಪಾಯಿವರೆಗೂ ಕೂಡ ಆಗಿದೆ. ಈ ಮಾಹಿತಿ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತಲೇ ತಿಳ್ಕೊತಿದ್ದೀನಿ. ಇದೇ ಥರ ಹೆಚ್ಚಿನ ವೀಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ಲರಿಗೂ ಧನ್ಯವಾದಗಳು.